ಎಲ್ಲರಿಗೂ ನಮಸ್ಕಾರ. ಶ್ರೀಮಾತೆ ಶಾರದಾ ಮಾತೆಯವರ ಜೀವನ ಕಥನಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಮೃತವರ್ಷಿಣಿ ಈ ಸಂಚಿಕೆಯಲ್ಲಿ ಶಾರದಾ ಮಾತೆಯವರ ಬಾಲ್ಯದಲ್ಲಿ ನಡೆದಂಥ ವಿಶೇಷ ಘಟನೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮದುವೆ ಅನ್ನೋದು ಏನೂ ತಿಳಿಯದ ವಯಸ್ಸಿನಲ್ಲಿಯೇ ಶಾರದಾ ಮಾತೆಯವರು ತಮ್ಮ ನಿರ್ಧಾರವನ್ನು ಸ್ಪಷ್ಟವಾಗಿ ತಿಳಿಸಿದರು. ಮದುವೆ ಅನ್ನೋದು ನಮ್ಮ ಸನಾತನ ಧರ್ಮದಲ್ಲಿ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ ನಾವು ಕೇಳಿದ್ದೀವಿ. ಈ ಮಾತನ್ನು ಸತ್ಯ ಎನ್ನುವುದನ್ನು ನಿರೂಪಿಸಲಿಕ್ಕೋಸ್ಕರವೇ ಈ ಘಟನೆ ನಡೆದಿದೆಯೇನೋ ಅಂತ ಅನಿಸುತ್ತೆ. ಶ್ಯಾಮ್ ಸುಂದರಿ ದೇವಿಯವರು ತಮ್ಮ ತವರೂರಾದ ಸಿಹೋರಿನ ಶಾಂತಿನಾಥನ ಜಾತ್ರೆಗೆ ತಮ್ಮ 3 ವರ್ಷದ ಮಗಳಾದ ಶಾರದೆಯನ್ನು ಕರೆದುಕೊಂಡು ಬಂದಿರ್ತಾರೆ. ಅಲ್ಲಿಗೆ ಶ್ರೀ ರಾಮಕೃಷ್ಣ ಪರಮಹಂಸರು ಕೂಡ ತಮ್ಮ ಅಳಿಯನಾದ ಹೃದಯರಾಮನ ಮನೆಗೆ ಜಾತ್ರೆಯ ಸಲುವಾಗಿ ಭಜನೆ ಮಾಡಲಿಕ್ಕೋಸ್ಕರ ಬಂದಿರ್ತಾರೆ. ಇದೇ ಜಾತ್ರೆಯಲ್ಲಿ ಒಬ್ಬ ಹೆಂಗಸು 3 ವರ್ಷದ ಶಾರದೆನ ಮಡಲಲ್ಲಿ ಕೂರಿಸ್ಕೊಂಡು ಸುತ್ತಲಿದ್ದ ಹುಡುಗರನ್ನೆಲ್ಲ ತೋರಿಸ್ತಾ, ಮಗು ನೀನು ಯಾರನ್ನ ಮದುವೆ ಆಗ್ತೀಯಾ ಅಂತ ಪ್ರಶ್ನೆ ಕೇಳ್ತಾಳೆ. ಅದಕ್ಕೆ ಶಾರದೆ ಸುತ್ತಲೂ ಒಮ್ಮೆ ತಿರುಗಿ ನೋಡ್ತಾ ದೂರದಲ್ಲಿದ್ದಂಥ ಶ್ರೀರಾಮಕೃಷ್ಣ ಪರಮಹಂಸರ ಕಡೆಗೆ ಕೈ ತೋರಿಸ್ತಾಳೆ. ಮದುವೆಯ ಅರ್ಥವೇ ತಿಳಿಯದ ವಯಸ್ಸಿನ ಮಗು ತನ್ನ ಆಯ್ಕೆಯನ್ನು ಸ್ಪಷ್ಟವಾಗಿ ಸ್ವಚ್ಛಂದವಾಗಿ ತಿಳಿಸಿರೋದ್ರಲ್ಲಿ ಆಶ್ಚರ್ಯವೇನಿಲ್ಲ. ಸಾಕ್ಷಾತ್ ಜಗನ್ಮಾತೆಯೇ ಮತ್ತೊಂದು ಮಹಾನ್ ಚೈತನ್ಯವನ್ನು ಗುರುತಿಸೋದಕ್ಕೆ ಆಗೋದಿಲ್ವೇ? ಪುಟ್ಟ ಶಾರದೆಯಲ್ಲಿ ಇಂತಹ ಅನೇಕ ದೈವಿಕ ಗುಣಗಳು ಇದ್ದ ಕಾರಣ ಎದುರಿಗಿದ್ದ ಮಹಾನ್ ಚೈತನ್ಯವನ್ನು ಗುರುತಿಸೋದಕ್ಕೆ ಸಾಧ್ಯ ಆಯಿತು ಅಂತ ಅನಿಸುತ್ತೆ. ಈ ಜನ್ಮದಲ್ಲಿ ಅವರಿಬ್ಬರ ನಡುವೆ ವಯಸ್ಸಿನ ಅಂತರ ಇರ್ಬೋದು, ಆದರೆ ಲೋಕದ ಒಳಿತಿಗಾಗಿ ಹುಟ್ಟಿ ಬರುವಂಥ ಈ ದಿವ್ಯ ಶಕ್ತಿಗೆ ಯಾವ ವಯಸ್ಸು? ಮುಂದೆ ನಮಗೆ ತಿಳಿಯುತ್ತೆ. ತಾನು ಮದುವೆ ಆಗಬೇಕಾಗಿರುವಂಥ ಹುಡುಗಿ ಎಲ್ಲಿದ್ದಾಳೆ ಎಂಬ ಸೂಚನೆಯನ್ನು ಶ್ರೀರಾಮಕೃಷ್ಣ ಪರಮಹಂಸರು ತಮ್ಮ ತಾಯಿಗೆ ನೀಡಿರ್ತಾರೆ. ಈ ಘಟನೆ ಇರ್ಬೋದು, ಜಾತ್ರೆಯಲ್ಲಿ ನಡೆದಿರುವಂಥ ಘಟನೆ ಇರ್ಬೋದು, ಎರಡು ಕಾಕತಾಳೀಯವಂತೂ ಅಲ್ವೇ ಅಲ್ಲ. ಯಾಕಂತೇಳಿದ್ರೆ ನಮ್ಮ ಜೀವನದಲ್ಲಿ ನಡೆಯಬೇಕಾಗಿರುವಂಥ ಎಲ್ಲ ಘಟನೆಗಳು ಮೊದಲೇ ನಿಶ್ಚಯ ಆಗಿರುತ್ತೆ ಅನ್ನೋದನ್ನು ಈ ಘಟನೆ ಮೂಲಕ ತಿಳ್ಕೊಳ್ಳಬಹುದು. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.